ನಮಸ್ತೆ ವೀಕ್ಷಕರೇ, ಇದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಚೌಡಯ್ಯದಾನಪುರ ಗ್ರಾಮದಲ್ಲಿರುವ ತುಂಗಭದ್ರಾ ನದಿ. ಇವತ್ತು ನದಿ ನೀರಿನ ಪ್ರಮಾಣ ಹೆಚ್ಚಾಗಿ ಇರುವುದರಿಂದ ಇವತ್ತು ಮೈದುಂಬಿ ಹರಿಯುವಂಥ ದೃಶ್ಯವನ್ನು ನಾವಿಲ್ಲಿ ಕಾಣಬಹುದು. ಈಗಾಗಲೇ ಒಂದು 2 ತಿಂಗಳಲ್ಲಿಯೇ 2-3 ಬಾರಿ ನದಿ ಪ್ರಮಾಣದ ನೀರು ಹೆಚ್ಚಾಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿ ನೋಡಿದಾಗ ಕೇವಲ ಇನ್ನು 1, 2, 3, 4, 5, 6, 7, 8, ಇನ್ನೊಂದು 8 ತಪ್ಪಿದ್ರೆ 7 ಮೆಟ್ಲುಗಳು ಉಳಿದವೆ. ಈ ಒಂದು 7 ಮೆಟ್ಲುಗಳಲ್ಲಿ ಒಂದು 5 ಮೆಟ್ಟಿಲು ಮುಳುಗಡೆ ಆಯ್ತು ಅಂದರೆ ಊರಲ್ಲಿ ನೀರು ಬರುವಂಥ ಸಂಭವ ಇಲ್ಲಿದೆ. ಯಾಕಂದರೆ 92ನೇ ಇಸ್ವಿಯಲ್ಲಿ, 1992ನೇ ಇಸ್ವಿಯಲ್ಲಿ ಕೇವಲ ಇನ್ನು 2 ಮೆಟ್ಟಿಲು ಉಳಿದಾಗ ಊರಲ್ಲಿ ಭಾಗಶಃ ಅರ್ಧ ಊರು ನೀರಿನಿಂದ ಜಲಾವೃತಗೊಂಡಿತ್ತು. ಇವತ್ತು ಇದೇ ರೀತಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದೇ ನಿಜವಾದರೆ ಗ್ರಾಮದಲ್ಲಿ ನೀರು ಬರುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಇವತ್ತು ಭದ್ರಾ ಜಲಾಶಯದಿಂದ ಸುಮಾರು 1,50,000 ಕ್ಯೂಸೆಕ್ಸ್ ಹೆಚ್ಚಿಗೆ ನೀರನ್ನು ಬಿಟ್ಟಿರುವುದರಿಂದ ದಿಢೀರ್ನೆ ಇವತ್ತು ನೀರಿನ ಪ್ರಮಾಣ ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ರಾಣೆಬೆನ್ನೂರು ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ತುಂಗಭದ್ರಾ ನದಿಗಳ ಗ್ರಾಮಗಳಲ್ಲಿ ಈ ವ್ಯವಸ್ಥೆಯನ್ನು ಕಾಣ್ಬೋದಾಗಿದೆ. ಯಾಕಂದರೆ ಈಗಾಗಲೇ ಕುಮಾರಪಟ್ಟಣ ಆಗಲಿ, ಆಮೇಲೆ ಮೇಡ್ಲೇರಿ, ಊದಗಟ್ಟಿ, ಹಿರೇಬಿದಿರಿ, ಚಿಕ್ಕ ಕುರುವತ್ತಿ, ಮುದೇನೂರು, ಹೀಗೆ ಹಲವಾರು ನದಿ ತೀರದ, ತುಂಗಭದ್ರಾ ನದಿ ತೀರದ ಗ್ರಾಮಗಳಲ್ಲಿ ಐತಲ್ಲ ನೀರಿನ ಮಟ್ಟ ಹೆಚ್ಚಾಗಿ ಬರೋದ್ರಿಂದ ಅನೇಕ ರಸ್ತೆಗಳು, ಗ್ರಾಮದ ರಸ್ತೆಗಳು ಸಹ ಸಂಪರ್ಕವೂ ಕಡಿತಗೊಂಡಿದೆ. ಆಮೇಲೆ ಸಾವಿರಾರು ಹೆಕ್ಟೇರ್ ಪ್ರದೇಶಗಳಲ್ಲಿ ರೈತರ ಜಮೀನುಗಳು ಸಂಪೂರ್ಣ ಜಲಾವೃತಗೊಂಡಿವೆ. ಇದರಿಂದ ರೈತರಿಗೆ ಸಂಕಷ್ಟವನ್ನು ಅನುಭವಿಸುವಂಥ ಒಂದು ತೊಂದರೆಯೂ ಇದೆ. ಹೀಗಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ನದಿ ಪ್ರವಾಹಕ್ಕೆ ತುತ್ತಾದಂಥ ರೈತರ ಒಂದು ಬೆಳೆಗಳಿಗಾಗಲಿ ಹಾಗೂ ಮನೆಗಳಿಗೆ ನುಗ್ಗಿದಂಥ ನೀರು ನುಗ್ಗಿದಂಥ ಮನೆಗಳಿಗೆ ಭೇಟಿ ಕೊಟ್ಟು ಅವರಿಗೆ ಸೂಕ್ತವಾದಂಥ ಒಂದು ಪರಿಹಾರವನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಒಂದು ಹಾನಿ ಆಗದೆ ನೀರಿನ ಪ್ರಮಾಣದಲ್ಲಿ ಹೆಚ್ಚಿಗೆ ಇರುವುದರಿಂದ ಸಾರ್ವಜನಿಕರು ಸಹ ಆಯಾ ಗ್ರಾಮದ ತುಂಗಭದ್ರಾ ನದಿ ಗ್ರಾಮಸ್ಥರು ಸಹ ಜಾಗೃತರಿಂದಾಗಿ ಮಕ್ಕಳನ್ನು ಯಾರು ಹೆಚ್ಚಿಗೆ ನದಿಯ ನೀರಿನಲ್ಲಿ ಬಿಡದೆ ದೂರದಿಂದ ನಿಂತುಕೊಂಡು ವೀಕ್ಷಣೆಯನ್ನು ಮಾಡಬೇಕು ಎಂದು ಸಮಗ್ರ ಯೂಟ್ಯೂಬ್ ವಾರ್ತೆ ಈ ಒಂದು ಚಾನಲ್ನಿಂದ ತಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೇವೆ. ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ಧನ್ಯವಾದಗಳು.